ಭಾರತೀನಗರದಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಡಿಸೆಂಬರ್ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ಹತ್ತು ದಿನಗಳ ಕಾಲ ನಾಟಕೋತ್ಸವ ವಿಜೃಂಭಣೆಯಿಂದ ಜರುಗಲಿದೆ ಎಂದು ರಂಗಭೂಮಿ ಕಲಾವಿದರ ಸಂಘದ ಸಿಎಕೆರೆ ಹೋಬಳಿ ಅಧ್ಯಕ್ಷ ತೊರೆಚಾಕನಹಳ್ಳಿ ಶಂಕರೇಗೌಡ ಅವರು ತಿಳಿಸಿದರು. ಭಾರತೀನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಂಗಭೂಮಿ ಚಾರಿಟಬಲ್ ಸೇವಾ ಟ್ರಸ್ಟ್ ಸಿಎಕೆರೆ ಹೋಬಳಿ, ರಂಗಭೂಮಿ ಕಲಾವಿದರ ಸಂಘ ಸಿಎಕೆರೆ ಹೋಬಳಿ, ಕನ್ನಡ ಸಂಸ್ಕೃತಿ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಮಂಡ್ಯ ಡ್ರಾಮಾ ಸೀನಿಯರ್ ರಮೇಶ್ ಅವರ ರಂಗ ಸಜ್ಜಿಗೆಯಲ್ಲಿ ಆಯೋಜಿಸಿರುವ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಹತ್ತು ನಾಟಕ ಪ್ರದರ್ಶನಗಳನ್ನು ಹತ್ತು ದಿನಗಳ ಕಾಲ ಭಾರತೀನಗರದ ಕಬ್ಬಾಳಮ್ಮ ದೇವಸ್ಥಾನದ ಪಕ್ಕ ಆಯೋಜಿಸಲಾಗಿದೆ. ಕಲಾವಿದರು ಹೆಚ್ಚಿನ ಸಂಖ್ಯೆಯಲ್ಲಿ ನಾಟಕೋತ್ಸವದಲ್ಲಿ ಭಾಗವಹಿಸಿ ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ರಂಗಭೂಮಿ ಚಾರಿಟಬಲ್ ಸೇವಾ ಟ್ರಸ್ಟ್ನ ಗೌರವಾಧ್ಯಕ್ಷ ತೈಲೂರು ಸಿದ್ದರಾಜು, ತಿಪ್ಪೂರ್ ಅಂದಾನಿ, ದೇಶಿಗೌಡ, ಪ್ರಕಾಶಾಚಾರಿ, Devarahalli Devaraju, Beeresh, Puttaraju, Suresh, B K Jayaramu, Sunil Kumar, H K Mallesh, Nagendra, V Raju, Mahesh, Chetan, Ashay, Raghu, Nagaraj, Mahesh, Shivalingaiah, Lakshman ಸೇರಿದಂತೆ ಹಲವರಿದ್ದರು.
ಸಂಘ, ರಂಗಭೂಮಿ ಚಾರಿಟಬಲ್ ಸೇವಾ ಟ್ರಸ್ಟ್, ರಸಿಕರೆ ಹೋಬಳಿ ರಂಗಭೂಮಿ ಚಾರಿಟಬಲ್ ಸೇವಾ ಟ್ರಸ್ಟ್ ಹಾಗೂ ಭಾರತೀನಗರದ ಎಲ್ಲ ರಂಗಭೂಮಿ ಕಲಾ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ಗ್ರಾಮೀಣ ನಾಟಕೋತ್ಸವವನ್ನು ರಾಜ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದು, ಅದು ಕಾರಣಾಂತರದಿಂದ, ಮಳೆಯ ಕಾರಣದಿಂದಾಗಿ ಅದು ಮುಂದೂಡಲ್ಪಟ್ಟು ಆ ನಾಟಕವನ್ನು ಡಿಸೆಂಬರ್ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ನಾವು ಈ ಗ್ರಾಮೀಣ ನಾಟಕೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಾರ್ವಜನಿಕ ಬಂಧುಗಳು, ಕಲಾ ಬಂಧುಗಳು, ನಾಗರಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಲಾವಿದರನ್ನು ಪ್ರೋತ್ಸಾಹಿಸಬೇಕಂತ ಕೇಳ್ಕೊತಾ ಇದ್ದೀವಿ. ಮೊದಲನೇ ದಿನ ಏನು ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ಬುಧವಾರ ಶನಿ ಮಹಾತ್ಮ ಅಥವಾ ರಾಜವಿಕ್ರಮ ಎಂಬ ಭಕ್ತಿ ಪ್ರಧಾನವಾದಂಥ ಪೌರಾಣಿಕ ನಾಟಕ ಮಾಲ್ಗಾರ್ನಹಳ್ಳಿ ಕಲಾವಿದರಿಂದ ಅವತ್ತು ನಾಟಕ ಇರುತ್ತೆ. ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ಶುಕ್ರವಾರ ದಕ್ಷಯಜ್ಞ ಆ ನಾಟಕವನ್ನು ಭಾರತೀನಗರ ಕಾವೇರಿ ಗೆಳೆಯರ ಕ್ರೀಡಾ ಬಳಗ ಹಾಗೂ ಕೇಂದ್ರದೊಡ್ಡಿ ಕಲಾವಿದರಿಂದ ದಕ್ಷಯಜ್ಞ ನಾಟಕ ಇರುತ್ತೆ. ಹದಿನಾರನೇ ತಾರೀಕು ಹನ್ನೆರಡು ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ಶನಿವಾರ ಸಿಎಕೆರೆ ಹೋಬಳಿ ರಂಗಭೂಮಿ ಕಲಾ ಸಂಘದ ವತಿಯಿಂದ ಸತ್ಯಮೂರ್ತಿ ಅಥವಾ ಮಾನವೇಂದ್ರನ ಗರ್ವಭಂಗ ಎಂಬ ನಾಟಕ ಇರುತ್ತೆ. ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ಭಾನುವಾರ ಭಕ್ತ ಪ್ರಹ್ಲಾದ ಭಕ್ತ ಪ್ರಹ್ಲಾದ ಎಂಬ ಪೌರಾಣಿಕ ನಾಟಕ ಸಿಎಕೆರೆ ಹೋಬಳಿ ರಂಗಭೂಮಿ ಕಲಾ ಸಂಘದ ವತಿಯಿಂದ ಇರುತ್ತೆ. ಹದಿನೆಂಟು ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸೋಮವಾರ ಶನಿ ಮಹಾತ್ಮ ಅಥವಾ ರಾಜ ವಿಕ್ರಮ ಎಂಬ ಪೌರಾಣಿಕ ನಾಟಕ ಕಾಳಿಕಾಂಬ ರಂಗಭೂಮಿ ಕಲಾವಿದರ ಸಂಘ ದೊಡ್ಡಸಿಂಕೆರೆ ಈ ಕಲಾವಿದರಿಂದ ಇರುತ್ತೆ.
ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ಮಂಗಳವಾರ ದಿನ ಕುರುಕ್ಷೇತ್ರ ಸಟ್ಟಳ್ಳಿ ಆಂಜನೇಯ ಸ್ವಾಮಿ ಕೃಪೋಷಕ ನಾಟಕ ಮಂಡಳಿ ಹಾಗೂ ರಂಗಶ್ರೀ ಕಲಾ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕ ಇರುತ್ತೆ. ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದು ಬುಧವಾರ ಮಹಿಳೆಯರು, ಈ ಭಾಗದ ಮಹಿಳೆಯರ ಮಹಿಳಾ ಕಲಾವಿದರಿಂದ ಶ್ರೀಕೃಷ್ಣ ಸಂಧಾನ ವಿಫಲ ಎಂಬ ಪೌರಾಣಿಕ ನಾಟಕ ಜೈ ಭುವನೇಶ್ವರಿ ಕಲಾ ತಂಡದಿಂದ ಅಭಿನಯಿಸ್ತಾ ಇದ್ದಾರೆ. ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ಗುರುವಾರ ಬಾಳಿನ ದಾರಿ ಅಥವಾ ಸಂಸಾರ ನೌಕೆ ಎಂಬ ಸುಂದರ ಸಾಂಸಾರಿಕ ಸಾಮಾಜಿಕ ನಾಟಕವನ್ನು ಶ್ರೀಕೆರೆ ಹೋಬಳಿ ರಂಗಭೂಮಿ ಕಲಾವಿದರ ಸಂಘ ಹಾಗೂ ಕನ್ನಡ ಜ್ಯೋತಿ ಯುವಕರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಆ ನಾಟಕವನ್ನು ಮಾಡ್ತಾ ಇದ್ದಾರೆ. ಹಾಗೆ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ಶುಕ್ರವಾರ ವಿಶ್ವಮಾನವ ವಿಶ್ವಕರ್ಮ ಮಹಾಸಭಾ ಹಾಗೂ ಹಿರಿಯ ರಂಗಭೂಮಿ ಕಲಾವಿದರ ಸಂಘ ಮದ್ದೂರು ಇವರ ವತಿಯಿಂದ ಧರೆಗೆ ದೊಡ್ಡವರು ಅಥವಾ ಸಿದ್ದಪ್ಪಾಜಿ ಎಂಬ ಪೌರಾಣಿಕ ನಾಟಕ ಇರುತ್ತೆ. ಹಾಗೆ ಇಪ್ಪತ್ತ್ಮೂರನೇ ತಾರೀಕು ಅವತ್ತು ರಜಾ, ಅವತ್ತು ನಾಟಕ ಇರಲ್ಲ. ಹಾಗೆ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ಭಾನುವಾರ ಸಾಮ್ರಾಟ್ ಸುಯೋಧನ ಸಾಮ್ರಾಟ್ ನಾಟಕವನ್ನು ಹಮ್ಮಿಕೊಂಡಿದ್ದೀವಿ ಕಬ್ಬಾಳಮ್ಮ ದೇವಸ್ಥಾನದ ಪಕ್ಕ. ಆದ್ದರಿಂದ ಎಲ್ಲ ಕಲಾಭಿಮಾನಿಗಳು, ಕಲಾ ಬಂಧುಗಳು ಎಲ್ಲ ಕಡೆಯಿಂದ ಕೂಡ ಈ ನಾಟಕೋತ್ಸವದಲ್ಲಿ ಭಾಗವಹಿಸಿ ಈ ನಾಟಕ ಯಶಸ್ವಿ ಆಗೋದಕ್ಕೆ ತಾವೆಲ್ಲ ಸಹಕಾರ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೀವಿ.